ಸ್ವಲ್ಪ ಮುಂದೆ ಬನ್ನಿ ಹರ್ಷನ.
ಇಲ್ಲ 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 ಮೇಡಮ್ ಮೇಡಮ್ ಇಲ್ಲ ಇಲ್ಲ
ಸರ್ ಇಲ್ಲಿ, ಸರ್ ಇಲ್ಲಿ.
ಸರ್ ಒಂದು ನಿಮಿಷ.
ಸರ್ ಒಂದು ನಿಮಿಷ.
ಶಾಸಕರು ಶ್ರೀಮತಿ ಭಾಗೀರಥಿ ಅವರು, ನಮ್ಮ ಆಯುಕ್ತರು ವೆಂಕಟೇಶ್ ಅವರು, ಅಧ್ಯಕ್ಷರು, ಹಾಗೆ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರುಗಳು, ನಮ್ಮಿಬ್ಬರು ಧಾರ್ಮಿಕ ಪರಿಷತ್ನ ರಾಜ್ಯದ ಸದಸ್ಯರು, ಮತ್ತು ಇಂಜಿನಿಯರ್ಸ್ ಎಲ್ಲ, ಆರ್ಕಿಟೆಕ್ಟು ಬಂದಿರೋ, ಚೀಫ್ ಆರ್ಕಿಟೆಕ್ಟು, ಮತ್ತು PW ಅವರು, ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟು ಎಲ್ಲ ಅಧಿಕಾರಿಗಳೆಲ್ಲ ಬಂದಿದ್ದರು. ಇವತ್ತು ಹಿಂದೆ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಆಗಿತ್ತು. ನಮ್ಮ ಮಾಸ್ಟರ್ ಪ್ಲಾನಿಂಗು ಕಮಿಟಿ ಸೇರಿದ್ವಿ ನಮ್ಮ ಮುಜರಾಯಿ ಇಲಾಖೆಯಲ್ಲಿ ಮಾಡಿ. ಅವತ್ತು ಸಾಕಷ್ಟು ಡಿಸ್ಕಷನ್ಸ್ ಎಲ್ಲ ಮಾಡಿದ್ವಿ. ಅದಾದಮೇಲೆ ಸಮಿತಿನೂ, ಹೊಸ ಸಮಿತಿನೂ ಬಂತು, ಹೊಸ ಅಧ್ಯಕ್ಷರು ಬಂದಿದ್ದಾರೆ. ಮತ್ತು ಇವತ್ತು ಏನು ಮಾಸ್ಟರ್ ಪ್ಲಾನ್ ಪ್ರಕಾರನೇ ಇವತ್ತು ಘಾಟಿ ಇದು ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅತಿ ಹೆಚ್ಚು ಭಕ್ತರು ಬರ್ತಕ್ಕಂಥ ದೇವಸ್ಥಾನಗಳಲ್ಲಿ ಇದು ಮೊದಲನೇದು ಅನ್ಸುತ್ತೆ ಅಲ್ವಾ? ಈಗ ರೇಣುಕಾ ಯಲ್ಲಮ್ಮನೂ ಹತ್ತತ್ರ ಒಂದು 80 ಲಕ್ಷಕ್ಕಿಂತಲೂ ಹೆಚ್ಚು ಜನ ಪ್ರತಿ ವರ್ಷ ಹೋಗ್ತಾರೆ. ಆಮೇಲೆ ಹುಲಿಗಮ್ಮ, ಅಲ್ಲೂ ಒಂದು 50-60 ಲಕ್ಷ ಜನ ಹೋಗ್ತಾರೆ. ಆಮೇಲೆ ನಮ್ಮ ಮೈಸೂರು ಚಾಮುಂಡಿ ಬೆಟ್ಟ ಒಂದು 50 ಲಕ್ಷ ಜನ ಹೋಗ್ತಾರೆ. ಮತ್ತೆ MM ಟೆಂಪಲ್ ಅದು ಅಷ್ಟೇ, ಅದು ಪ್ರಾಧಿಕಾರ ಆಯಿತು. ಮತ್ತೆ ಇದೆಲ್ಲ ಕೂಡ ಪ್ರಾಧಿಕಾರ ಮಾಡಿದ್ವಿ. ಯಾಕಂದರೆ ಸೌಕರ್ಯಗಳು ಜಾಸ್ತಿ ನಾವು ಕೊಡಬೇಕಾಗಿದ್ರೆ ಪ್ರಾಧಿಕಾರಗಳು ಮಾಡಿದ್ರೆ ಸ್ವಲ್ಪ ಸುಲಭವಾಗಿ ಬೇಗ ಕೆಲಸಗಳಾಗುತ್ತೆ ಅಂತ ನಾವು ಮಾಡಿದ್ವಿ. ಆದರೆ ಇದನ್ನು ಮಾಡಿರಲಿಲ್ಲ, ನಾವು ಪ್ರಾಧಿಕಾರ ಮಾಡಿರಲಿಲ್ಲ. ಅದಕ್ಕೆ ನಾನು ಕೂಡ ಈ ಇಲಾಖೆ ಮಂತ್ರಿ ಆದ್ಮೇಲೆ ಈ ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಮೊದಲು ಒಂದ್ಸಲಿ ಬಂದಿದ್ದೆ ಒಂದು 10 ವರ್ಷಕ್ಕೆ ಮುಂಚೆ. ಈ ಸರ್ಪ ಏನದು ನಮ್ಮ ಮಗಳಿಗೆ ಮಾಡ್ಸೋದಕ್ಕೆ ಅವಾಗ 10 ವರ್ಷ ಅಲ್ಲ, 15 ವರ್ಷ ಮೇಲಾಯ್ತು ಅನ್ಸುತ್ತೆ ಆಗ ಬಂದಿದ್ದು. ಮತ್ತೆ ಈಗ ಹೆಚ್ಚು ಜನ ಬರ್ತಾರೆ ಇಲ್ಲಿ. ಸೌಕರ್ಯಗಳು ಕೂಡ ನಮ್ಗೆ ಕೊಡ್ಬೇಕು ನಾವು. ಈಗಿರ್ತಕ್ಕಂಥದ್ದು ಬರ್ತಕ್ಕಂಥ ಜನಕ್ಕೆ ಕಂಪೇರ್ ಮಾಡಿದ್ರೆ ಸೌಕರ್ಯಗಳು ಸಾಲದು. ಮತ್ತೆ ಇಲ್ಲಿ ಹಣದ ಅಭಾವ ಇಲ್ಲ, ಸಾಕಷ್ಟು ಹಣ ಭಕ್ತರು ದೇಣಿಗೆ ಮುಖಾಂತರ ಇಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಈ ಮಾಸ್ಟರ್ ಪ್ಲಾನ್ ಪ್ರಕಾರ ಈಗಾಗಲೇ ನಮ್ಮ ಇ ಅವರು, ನಮ್ಮ ಅಧ್ಯಕ್ಷರು, ಹಾಗೆ ನಮ್ಮ ಎಲ್ಲ ಸಮಿತಿಯ ಸದಸ್ಯರುಗಳು, ಮಾಸ್ಟರ್ ಪ್ಲಾನ್ ಅವರು ಕೂತು ಚರ್ಚೆ ಮಾಡಿ, ಶಾಸಕರು, ನಮ್ಮ ಆಯುಕ್ತರು ಎಲ್ಲ ಕೂತು ಎಲ್ಲ ಚರ್ಚೆ ಮಾಡಿ ಒಂದು ಪ್ಲಾನ್ ಮಾಡಿದ್ದಾರೆ. ಅದ್ರ ಪ್ರಕಾರ ಈ ರಥಬೀದಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದಾರೆ. ರಥಬೀದಿ ಅದು ಬಹಳ ಚೆನ್ನಾಗಿರುತ್ತೆ. ಆ ಪ್ಲಾನ್ ಎಲ್ಲ ನೋಡಿದ್ವಿ, ಬಹಳ ಚೆನ್ನಾಗಿರುತ್ತೆ. ಮತ್ತು ಅಶ್ಲೇಷ ಭವನ ಅಂತ ಒಂದು ಕಟ್ಸ್ಕೊಡೋದಕ್ಕೆ ದಾನಿಗಳು ಈ ಕೃಷ್ಣ ಶೆಟ್ಟಿ ಮಾಜಿ ಮಂತ್ರಿಗಳಿದ್ದಾರೆ, ಅವ್ರ ಅಳಿಯ ಅವರೆಲ್ಲ ಬಂದಿದ್ರು. ಇದು ಬಹಳ ಹಿಂದೆನೆ ಪೂಜೆ ಆಗಿತ್ತು, 2-3 ವರ್ಷಕ್ಕೆ ಮುಂಚೆನೆ. 2-3 ವರ್ಷ ಅಲ್ಲ, ನಾನು ಬಂದು 2 ವರ್ಷ ಆಯಿತು, ಅದಕ್ಕೆ ಮುಂಚೆ ಆಗಿದ್ದಿತ್ತು. ಅದೇನೋ ಜಾಗದ ಒಂದು ಸಮಸ್ಯೆಯಿಂದ ಅಲ್ಲಿ ಬೇಡ ಅಂತೇಳಿ ಬೇರೆ ಇನ್ನೊಂದು ಜಾಗ, ಯಾವ ಜಾಗ ಅದು, ಕಾಶಿ ತುಳಸಿ ತೋಟದಲ್ಲಿ ಮಾಡಬೇಕು ಅಂತ ತೀರ್ಮಾನ ಎಲ್ಲರೂ ಸೇರಿ ತೀರ್ಮಾನ ತಗೊಂಡಿದ್ದಾರೆ. ಮತ್ತೆ ಅದಕ್ಕೆ ಪೂಜೆ ಮಾಡ್ಬೇಕಂದ್ರು. ನಾನು ಹಿಂದೆ ಒಂದ್ಸಲಿ ಪೂಜೆ ಮಾಡಿದ್ದಾರೆ, ಪೂಜೆ ಮಾಡೋದು ಬೇಡ, ಕೆಲಸ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೂ ಅನುಮತಿ ಪತ್ರ ಕೊಟ್ಟು, ನಾವು 6 ತಿಂಗಳು ಟೈಮ್ ಕೊಟ್ಟಿದ್ವಿ. ಅವರು ಮಳೆಗಾಲ ನಮ್ಗೆ 1 ವರ್ಷ ಟೈಮ್ ಬೇಕು ಅಂದ್ರು. 1 ವರ್ಷದಲ್ಲಿ ನಮ್ಮ ಆರ್ಕಿಟೆಕ್ಟ್ಸು, ನಮ್ಮ ಇಂಜಿನಿಯರ್ಸು ಯಾವ ರೀತಿ ಹೇಳ್ತಾರೋ ಅದೇ ರೀತಿ ಚೊಕ್ಕಟವಾಗಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಅದೊಂದು. ಆಮೇಲೆ ಟಾಯ್ಲೆಟ್ಸು, ಬರ್ತಕ್ಕಂಥ ಜನಕ್ಕೆ ಟಾಯ್ಲೆಟ್ಸು ಸಾಕಾಗೋದಿಲ್ಲ, ಅದೆಲ್ಲ ಮಾಡರ್ನ್ ಆಗಿ ಇರಬೇಕು ಟಾಯ್ಲೆಟ್ಸು, ಅದೊಂದು. ಆಮೇಲೆ ದೇವಸ್ಥಾನದ ಸುತ್ತಲೂ ಸುತ್ತ ಪೌಳಿ, ಯಾಕಂದ್ರೆ ಕಟ್ಟಿ ಬಹಳ ವರ್ಷ ಆಗಿದೆ ಅನ್ಸುತ್ತಲ್ಲ, ಎಷ್ಟು ವರ್ಷ ಆಯ್ತು? ನೂರಾರು ವರ್ಷ ಆಗಿದೆ. ಅದನ್ನು ಕೂಡ ಸುತ್ತ ಪೌಳಿ ಆಗ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ನಮ್ಮ ಇಂಜಿನಿಯರ್ಸ್ ಎಲ್ಲ, ಆರ್ಕಿಟೆಕ್ಟ್ಸ್ ಎಲ್ಲಾನು ಇಲ್ಲಿಂದ ಒಂದು ಲೆಟರ್ ಬರೆದ್ರೆ ಅವ್ರು ಮಿಕ್ಕಿದ್ದೆಲ್ಲ ರೆಡಿ ಮಾಡಿ ಕಳಿಸ್ತಾರೆ. ಅದಾದ್ಮೇಲೆ ಭೋಜನ ಶಾಲಾ ಈಗ ಒಂದು 800 ಜನ ಕೂತ್ಕೊಳ್ಳುವಷ್ಟು ಅವಕಾಶ ಇದೆ. ಕನಿಷ್ಠ ಒಂದ್ ಸಲಿಗೆ 5,000 ಜನ ಕೂತ್ಕೊಳ್ಳುವಂಥದ್ದು ಭೋಜನ ಶಾಲೆ. 3 ಫ್ಲೋರು, 1 ಫ್ಲೋರು ಅಡಿಗೆ ಮಾಡೋದಕ್ಕೆ, ಗ್ರೌಂಡು ಫಸ್ಟು ಊಟ ಮಾಡೋದಕ್ಕೆ. ಒಂದ್ ಸಲಿಗೆ 5,000 ಜನ ಕೂತ್ಕೋಬೇಕು, ಆ ಥರದ್ದು ಮಾಡಬೇಕು ಅಂತ ಹೇಳಿದ್ವಿ. ಮತ್ತೆ ಲಿಫ್ಟು ಪ್ರಾವಿಷನ್ ಮಾಡಬೇಕು. ಮತ್ತೆ ಇವರ ವಯಸ್ಸಾಗಿರ್ತಕ್ಕಂಥವ್ರು ಅಂಗವಿಕಲರು ಬಂದ್ರೆ ರ್ಯಾಂಪು ಅದೆಲ್ಲ ಕೂಡ ನೋಡ್ಕೊಳ್ಳಿ ಅಂತ ಹೇಳಿದೀವಿ. ಆಮೇಲೆ ಇದು ಡಾರ್ಮೆಟ್ರೀಸು, ಈಗ ಬಸ್ಸಲ್ಲಿ ಬರ್ತಾರೆ ಕೆಲವರೆಲ್ಲ, ಬೇರೆ ಬೇರೆ ವಾಹನಗಳೆಲ್ಲ ಮಾಡ್ಕೊಂಡ್ ಬರ್ತಾರೆ. ಅವ್ರಿಗೆ ರೂಮ್ ಬೇಡ, ನಮ್ಗೆ ಡಾರ್ಮೆಟ್ರಿ ಬೇಕು ಅಂತ ಕೇಳ್ತಾರೆ. ಅದೇ ಡಾರ್ಮೆಟ್ರೀಸು ಕೂಡ ಅವಕಾಶ ಮಾಡಿಕೊಡ್ತಾರೆ. ಅದಾದ್ಮೇಲೆ ಒಂದು 820 ರೂಮ್ಸು, ಈಗ ಒಂದು 500 ಚಿಲ್ಲರ್ ರೂಮ್ಸ್ ಇದೆ, ಅದನ್ನೆಲ್ಲ ಕೂಡ ಅಪ್ಗ್ರೇಡ್ ಮಾಡಿ ಅಂತ ಹೇಳಿದೀನಿ. ಇಲ್ಲಿ ಬರ್ತಾರೆ, ಪೂಜೆ ಮಾಡ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ರೂಮ್ಸು ಬೇರೆ ಕಡೆ ಹೋಗ್ತಾರೆ. ಯಾಕಂದ್ರೆ ಕಾರಣ ಏನು ಅಂದ್ರೆ ನಮ್ಮಲ್ಲಿ ಸ್ವಲ್ಪ ರೂಮ್ಸು ಆ ಮಟ್ಟಕ್ಕೆ ಇಲ್ಲ. ಅದಕ್ಕೆ ನಮ್ಮ ಏನ್ ಖಾಸಗಿಯವ್ರು ಮಾಡ್ತಾರಲ್ಲ ಅದಕ್ಕಿಂತಲೂ ಚೆನ್ನಾಗಿರ್ಬೇಕು, ಮೈಂಟೈನ್ ಮಾಡಬೇಕು. ಅದಕ್ಕೆ ಒಂದು ಪ್ಲಾನ್ ಮಾಡಿ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು 820 ರೂಮ್ಸು, ಸಿಂಗಲ್ ಬೆಡ್ರೂಮ್ ಇರುತ್ತೆ, ಟ್ವಿನ್ಸ್ ಇರುತ್ತೆ, ಇಬ್ರು ಇರ್ತಕ್ಕಂಥದ್ದು, ಮತ್ತೆ VIP rooms ಕೂಡ ಇರುತ್ತೆ.
ಆಮೇಲೆ ಇದು
Staff quarters.
Staff quarters ಈಗೆಲ್ಲ ಅಲ್ಲಿ ಇಲ್ಲಿ ಪಾಪ ಬಾಡಿಗೆಗೆ ಇರ್ತಾರೆ, ಇಲ್ಲಿ ಸ್ಥಳದ ಅಭಾವ ಬೇರೆ ಇದೆಯಲ್ಲ, ಅದಕ್ಕೆ ಕ್ಲಾಸ್ 4ಗೆ 50, ಉಳಿದಿರ್ತಕ್ಕಂಥವ್ರಿಗೆ 50. ನಾನು ಕನಿಷ್ಠ 2 ರೂಮ್ ಇರಬೇಕು ಅಂತ ಹೇಳಿದ್ದೀನಿ. ಯಾಕಂದ್ರೆ ಮನೇಲಿ ಗಂಡ ಹೆಂಡತಿ ಇಬ್ಬರೇ ಇರಲ್ಲ, ಮಕ್ಳಿರ್ತಾರೆ, ಅದಕ್ಕೆ ಕನಿಷ್ಠ 2 ರೂಮ್ ಇರಬೇಕು ಅಂತ ಹೇಳಿದ್ದೀನಿ. 700 ಸ್ಕ್ವೇರ್ ಫೀಟು ಕ್ಲಾಸ್ 4ಗೆ. ಕ್ಲಾಸ್ ಮೇಲ್ಪಟ್ಟವ್ರಿಗೆ ಇನ್ನು ಸ್ವಲ್ಪ ಜಾಸ್ತಿ ಇರುತ್ತೆ, ಅದೊಂದು ಮಾಡಕ್ಕೆ ಹೇಳಿದ್ದೀನಿ. ಆಮೇಲೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು, ಕಸ ವಿಲೇವಾರಿ, ಯಾಕಂದ್ರೆ ಸಾವಿರಾರು ಜನ ಬರ್ತಾರೆ, ಇಲ್ಲಿ ಅಡುಗೆ ಮಾಡ್ತಾರೆ, ಮತ್ತೆ ಇದೆಲ್ಲ ಬೇರೆ ಬೇರೆ ಇದೆಲ್ಲ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಆದ್ಯತೆ ಕೊಡಬೇಕು ಅಂತೇಳಿ. ಯಾಕಂದ್ರೆ ಪಕ್ಕದಲ್ಲೇ ನದಿ ಇದೆ, ನದಿ ಪೊಲ್ಯೂಟ್ ಆಗಬಾರ್ದು, ಅದೊಂದು. ಆಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಒಂದು, ಅಂಗಡಿಗಳು ಈಗ ಬರ್ತಕ್ಕಂಥವ್ರಿಗೆ ಇಲ್ಲಿ ಬೇರೆ ಅಂಗಡಿಗಳು ಇಲ್ಲದೆ ಇರೋದ್ರಿಂದ ನಮ್ಮಲ್ಲೇ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂದ್ರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಈ ಥರದ್ದು. ಮತ್ತೆ ಇಲ್ಲಿ ಬಂದಂಥವ್ರು ಸಹಜವಾಗಿ ಏನಾದರೂ ಕೊಂಡ್ಕೊಳ್ಳೋ ಪ್ರಾಕ್ಟೀಸ್ ಇರುತ್ತಲ್ಲ, ಜಾತ್ರೆಗಳಿಗೆ ಹೋಗ್ಲಿ ಅಥವಾ ಇನ್ನೆಲ್ಲ ನಾವು ಹೋಗ್ಲಿ, ಅದಕ್ಕೊಂದು ಮಾಡ್ತಾರೆ. ಆಮೇಲೆ STP ಈಗ ಚಿಕ್ಕದಾಗಿದೆ, ಈಗ ನಾವು ಇದೆಲ್ಲ ಡೆವಲಪ್ ಆದ್ಮೇಲೆ ಏನಾಗುತ್ತೆ, STPಗೆ ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕಾಗುತ್ತೆ. ಅದನ್ನು ಯೋಚನೆ ಇಟ್ಕೊಂಡು ಸ್ವಲ್ಪ ಅಪ್ಗ್ರೇಡ್ ಮಾಡಿ ಅಂತ ಹೇಳಿದ್ದೀನಿ. ಪೈಪ್ಲೈನ್ ಚೇಂಜ್ ಮಾಡ್ಕೊಳ್ಳೋದು, ಇರ್ತಕ್ಕಂಥ STPನ ಇನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡೋದು, ಕೆಪಾಸಿಟಿ ಜಾಸ್ತಿ ಮಾಡ್ಕೊಳ್ಳೋದು, ಇಷ್ಟು ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಸಲಹೆಗಳು. ಆಮೇಲೆ ನಮ್ಮ ಇಲ್ಲಿಂದ ಪ್ರಪೋಸಲ್ಲು ಕುಕ್ಕೆ ಇಲ್ಲಿಂದ ಇವರು ಆಲ್ರೆಡಿ ಇವ್ರು ತೀರ್ಮಾನ ಮಾಡಿ ಇವರು PWD ಬೇರೆ ಬೇರೆ ಅಧಿಕಾರಿಗಳಿಗೆಲ್ಲ ಬರೀತಾರೆ. ಆಮೇಲೆ ಅಪ್ರೂವಲ್ ಬರುತ್ತೆ. ಜಿಲ್ಲಾಧಿಕಾರಿಗಳಿಗೆ 1 ಕೋಟಿ ಇರೋದನ್ನ ಜಿಲ್ಲಾಧಿಕಾರಿಗಳಿಗೆ 1 ಕೋಟಿವರೆಗೂ ಜಿಲ್ಲಾಧಿಕಾರಿಗಳು ಮಾಡ್ಬೋದು. ಉಳಿದಿದ್ದೆಲ್ಲ 1 ಕೋಟಿ ಮೇಲ್ ಬರ್ತಕ್ಕಂಥದ್ದೆಲ್ಲ ನಮ್ಮ ಕಮಿಷನ್ ಬರುತ್ತೆ.
2.5 ಕೋಟಿ ಇದೆ.
10 ಕೋಟಿ ಮೇಲ್ ಬರ್ತಕ್ಕಂಥದ್ದೆಲ್ಲ ಕ್ಯಾಬಿನೆಟ್. ಆಮೇಲೆ ಈ ಕಾಂಟ್ರಾಕ್ಟರ್ಸ್ಗೆ ನಮ್ಮ ಮನವಿ ಏನಂದ್ರೆ, ಇದರಲ್ಲಿ ದೇವರ ಕೆಲಸ, ಇದರಲ್ಲಿ ಲಾಭದ ದೃಷ್ಟಿಯಿಂದ ಯಾರು ಮಾಡಕ್ ಹೋಗಬೇಡಿ, ಚೆನ್ನಾಗಿ ಕ್ವಾಲಿಟಿ ವರ್ಕು ಚೆನ್ನಾಗಿ ಮಾಡಿ ಅಂತ ನಮ್ಮ ಕಾಂಟ್ರಾಕ್ಟರ್ಸ್ಗೆ ನಮ್ಮ ಇಂಜಿನಿಯರ್ಸ್ ಮುಖಾಂತರ ಹೇಳಿದ್ದೀನಿ. ಚೆನ್ನಾಗಿ ಕ್ವಾಲಿಟಿ ವರ್ಕು ಮಾಡಬೇಕು, ಹೆಚ್ಚು ಲಾಭ ಇಟ್ಕೊಳ್ದೆ ಏನು ಹಣ ನಾವು ಖರ್ಚು ಮಾಡ್ತೇವೋ ಅದನ್ನೆಲ್ಲ ಕೂಡ ದೇವ್ರ ಕೆಲಸ ಅಂತ ಚೆನ್ನಾಗಿ ಮಾಡ್ಕೊಡಿ ಅಂತ ಕೇಳ್ತೀನಿ.
ಸರ್, ಈಗ ತಾವು ಈಗಾಗಲೇ ಕ್ಷೇತ್ರವನ್ನು ನೋಡಿದ್ರ ಬಹಳಷ್ಟು ಜನ ಬರ್ತಾರೆ. ಅದು ಸಂಡೇ ಆದಿತ್ಯವಾರಂತೂ ವಿಪರೀತ ಜನ. ಏನಾಗಿದೆ ಅಂದ್ರೆ ಅಲ್ಲಿಂದ ಹೊರ ಹೋಗುವಂತ ಬಡಗು ಬಾಗಿಲು, ಬಡಗು ಅಂದ್ರೆ ಉತ್ತರ ಬಾಗಿಲು, ಆದಿ ಸುಬ್ರಹ್ಮಣ್ಯ ಹೋಗಲಿ ಬಹಳ ಇಕ್ಕಟ್ಟಂದ್ರೆ ಅಲ್ಲಿ ಜನ ಹೋಗ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಪೂರ್ವ ಬಾಗಿಲಿಂದ ಒಂದು ವ್ಯವಸ್ಥೆ ಆಗಿದೆ ಆದಿ ಸುಬ್ರಹ್ಮಣ್ಯ ಹೋಗ್ಲಿಕ್ಕೆ.
ಅಲ್ಲ, ಇದ್ರ ಬಗ್ಗೆ ಅದಕ್ಕೆ ಚರ್ಚೆ ಆಯ್ತು. ಅಲ್ಲೊಂದು ಬ್ರಿಡ್ಜ್ ಮಾಡಬೇಕು ಅಂತ, ಮೈನರ್ ಇರಿಗೇಷನ್ ಮಾಡಬೇಕು ಅಂತ ಇತ್ತು.
ಹೌದು,
ಈಗ ನಮ್ಮಿಂದನೇ ಮಾಡಬೇಕು ಅಂತ ಇಂಜಿನಿಯರ್ಗೆ ಸೂಚನೆ ಕೊಟ್ಟಿದೆ ಸಮಿತಿ.
ಸರಿ, ಅದೇ ಅದೇ ಅದೇ.
ಆ ಬ್ರಿಡ್ಜ್ ಮಾಡಿದ್ರೆ ಈಸಿ ಆಗುತ್ತೆ.
ಹೌದು.
ಅವರು ಮೈನರ್ ಇರಿಗೇಷನ್ ಬರೆದ್ರು ಅವರೆಲ್ಲ ಹಣ ಇಲ್ಲ ಅಂತ ಅವರು ಪ್ಲಾನ್ ಅಲ್ಲಿ ಇಟ್ಕೊಂಡಿರೋ, ಅದಕ್ಕೆ ಈ ಹಣದಲ್ಲೇ ಮಾಡ್ಬಿಡಿ ಅಂತ ಹೇಳಿ.
ಸೂಚನೆ ಕೊಟ್ಟಿದ್ದೀವಿ.
ಸರಿ.
ಆಮೇಲೆ ಇಲ್ಲಿ 8 ಎಕರೆ ಜಾಗ ಫಾರೆಸ್ಟ್ ಇದೆ. ಅಲ್ಲಿ ಕುಮಾರಧಾರ ಹತ್ರ 8 ಎಕರೆ ನಮ್ ಜಾಗ ಇದೆ.
ಇಂಜಾಡಿ ಇಂಜಾಡಿ
ಕುಮಾರ
ಕುಮಾರ ಪರ್ವತ
ಕುರ್ಮಾರ ಪರ್ವತದ ಹತ್ರ ಇರ್ತಕ್ಕಂಥ ನಮ್ಮ ಜಾಗನ ಅವ್ರು ಕೊಟ್ಟು ಅವ್ರ ಜಾಗನ ನಾವು ತಗೊಂಡ್ರೆ ನಮ್ಗೆ ಇಲ್ಲಿ ಅಡಿಷನಲ್ ಆಗಿ 8 ಎಕರೆ ಜಾಗ ಸಿಗುತ್ತೆ.
ಹೊಸ
ಅದಕ್ಕೆ ಸಂಬಂಧಪಟ್ಟ ಇವರು ಇಲ್ಲಿಂದ ACF ಬಂದಿದ್ರು, ಪ್ರಪೋಸಲ್ ಕಳಿಸಿ ನಾನು ಫಾರೆಸ್ಟ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ವಿ. ಅದೊಂದು ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಇಲ್ಲೊಂದು ರೋಡ್ ಇದೆ, ಫಾರೆಸ್ಟ್ ಮಧ್ಯದಲ್ಲಿ ರೋಡ್ ಇದೆ. ಅವ್ರ ಅನುಮತಿ ಕೊಟ್ರೆ ನಾವೇ ಕಾಂಕ್ರೀಟ್ ಹಾಕಿದ್ರೆ ಏನ್ ಸ್ವಲ್ಪ ಅನುಕೂಲ ಆಗುತ್ತೆ.
ಕಾಂಕ್ರೀಟ್ ರೋಡ್
ಅದೆಲ್ಲ ನಮ್ಮ ಇವರೆಲ್ಲ ಸಲಹೆ ಕೊಟ್ಟರು, ಈ ಸಮಿತಿಯ ಸದಸ್ಯರುಗಳೆಲ್ಲ ಸಲಹೆ ಕೊಟ್ಟಿದ್ದಾರೆ. ಇದಿಷ್ಟು ಇವತ್ತಿನ ಮುಖ್ಯಾಂಶಗಳು.
ಸರ್,
ನೀನೇನಾದ್ರೂ ಇದ್ರೆ ನೀವು ಹೇಳ್ಬೋದು.
ಮುಂದಿನ ಹಂತದಲ್ಲಿ ಕುಕ್ಕೆಯನ್ನು ಪ್ರಾಧಿಕಾರ ಮಾಡಬೇಕು ಎನ್ನುವ ಚಿಂತನೆ ಸರ್ಕಾರ.
ಈಗ 3 ವರ್ಷ ಮಾಡಲ್ಲ, ಈ ಟರ್ಮ್ ಇದೆಯಲ್ಲ, ಈ ಟರ್ಮ್ ವರೆಗೆ ಮಾಡಲ್ಲ, ಆಮೇಲೆ ಯೋಚನೆ ಮಾಡೋಣ.
ಸಾವಿರಾರು ಜನ ಕ್ಷೇತ್ರಕ್ಕೆ ಆಗಮಿಸ್ತಾರೆ ಪ್ರತಿನಿತ್ಯ ಕೂಡ. ಇಲ್ಲಿ ಒಂದು ಅಷ್ಟು ವರ್ಷಗಳ ಬೇಡಿಕೆ ಬಂದ್ರೆ ಒಂದು ಸುಸಜ್ಜಿತವಾಗಿರುವಂತಹ, ಒಂದು ಅತ್ಯಾಧುನಿಕವಾಗಿರುವಂತಹ ಆಸ್ಪತ್ರೆ ಒಂದು ಬೇಡಿಕೆ ಹಲವು ವರ್ಷಗಳಿಂದ.
ಆಸ್ಪತ್ರೆ ಈಗ ಏನಾಗಿದೆ, 3 ಕಿಲೋಮೀಟರ್ ಇದೆ, ಅಲ್ಲೂ ಡಾಕ್ಟರ್ಸ್ ಸರಿಯಾಗಿ ಇರೋದಿಲ್ವಂತೆ. ಅದಕ್ಕೆ ಆ ಸಬ್ಜೆಕ್ಟ್ ಇಲ್ಲಿ ಬಂತು. ಅದಕ್ಕೆ ಇಲ್ಲಿ ನಾವೇ ಎಲ್ಲಾದ್ರೂ ನಾವು ಕಟ್ಟೋ ಜಾಗದಲ್ಲಿ ಸ್ವಲ್ಪ ಜಾಗ ಕೊಟ್ಟರೆ ಸಾಕು ಅವ್ರಿಗೆ. ಆಸ್ಪತ್ರೆ ಇಲ್ಲ ಅಂದ್ರೂ ಕೂಡ at least minimum public health centre 24 hours ಇರಬೇಕು. ಅದಕ್ಕೆ ನಾನು ದಿನೇಶ್ ಗುಂಡೂರಾವ್ ಹತ್ರ ಮಾತಾಡ್ತೀನಿ. ಈಗಲೇ ಇರ್ತಕ್ಕಂಥ ಜಾಗದಲ್ಲಿ ಎಲ್ಲನ ಸ್ವಲ್ಪ ಕೊಟ್ರೆ, ಯಾಕಂದ್ರೆ ಇದೆಲ್ಲ ಪ್ಲಾನ್ ಆಗುವಷ್ಟರಲ್ಲಿ ನಾವು ಇವತ್ತು ಪ್ರಾರಂಭ ಮಾಡಿದ್ರೆ 2 ವರ್ಷ 3 ವರ್ಷ ಆಗುತ್ತೆ ಎಲ್ಲ ಮುಗಿಯುವಷ್ಟರಲ್ಲಿ. ಈ ತಕ್ಷಣಕ್ಕೆ ಎಲ್ಲ ಸ್ವಲ್ಪ ಜಾಗ ಕೊಟ್ರೆ ನಾವು ದಿನೇಶ್ ಗುಂಡೂರಾವ್ ಹತ್ರ ಮಾತಾಡಿ ಅದೊಂದು ಮಾಡ್ತೀವಿ.
ಸರ್, ವೈದ್ಯರ ನೇಮಕ 24 ಅವರ್ಸ್ ಬೇಕೇ ಬೇಕು. ಯಾಕಂದ್ರೆ ಇಲ್ಲಿಗೆ ಸಾವಿರಾರು ಭಕ್ತಾದಿಗಳು ಬರ್ತಾರೆ, ರಾತ್ರಿ ಹಾರ್ಟ್ ಅಟ್ಯಾಕ್ ಆಗೋದು ಅದು.
ಗೊತ್ತು. ಆಮೇಲೆ ನಮ್ಮ ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡ್ ಕೂಡ ಸ್ವಲ್ಪ ಇನ್ನೂ ಕಾಂಕ್ರೀಟು ಏನಾದರೂ
ಹೌದು.
ಡಿಪೋ ಮಾಡುವ
ನ್ಯೂನತೆಗಳಿದ್ರೆ ಅದನ್ನು ಕೂಡ ಅಪ್ಗ್ರೇಡ್ ಮಾಡ್ಕೊಡಿ ಅಂತ ನಮ್ಮ ಅಧ್ಯಕ್ಷರು ಹೇಳಿದೀವಿ.
KSRTC bus stand ಅಲ್ಲಿ ಡಿಪೋ ಮಾಡುವ
ಡಿಪೋಗೆ 4 ಎಕರೆ ಜಾಗ ಬೇಕು. 6 ಕಿಲೋಮೀಟರ್ ಒಂದು ಜಾಗ ಇದೆ ಅಂತೆ, 6 ಕಿಲೋಮೀಟರ್ ಜಾಗ ಇದೆ ಅಂತೆ.
ಬೈಪಾಸ್ ಪಕ್ಕ.
ಅದಕ್ಕೆ ನಾನು ರೆವೆನ್ಯೂ ಮಿನಿಸ್ಟರ್ಗೆ ಹೇಳ್ಬಿಟ್ಟು ರೆವೆನ್ಯೂ ಮಿನಿಸ್ಟರ್ ಮುಖಾಂತರ ಅದನ್ನ ಪರಿಶೀಲನೆ ಮಾಡ್ತೀನಿ.
ಸರ್, ಒಂದು ಇಲ್ಲಿ ಮಾಸ್ಟರ್ ತುಂಬಾ ಪ್ಲಾನ್ಗಳು ಆಗ್ತವೆ, ಆದ್ರೆ ಖಾಸಗಿ ಅಥವಾ ಯಾವ್ದಾದ್ರು ಒಂದು ವ್ಯಾಜ್ಯಗಳಿಂದ ಅದು ಡಿಲೇ ಆಗ್ತದೆ. ಅದಕ್ಕೆ ಏನಾದರೂ ಪರ್ಯಾಯ ವ್ಯವಸ್ಥೆ
ಈಗ ನಾವು ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಯಾವ ವ್ಯಾಜ್ಯನೂ ಇಲ್ಲ, ಯಾವುದೋ ಒಂದೇ ಒಂದು ವ್ಯಾಜ್ಯ ಇದೆ, ಅದ ಅಷ್ಟೇ.
ರಥಬೀದಿಗೆ ಸಂಬಂಧಪಟ್ಟ ಹಾಗೆ.
ಅದೊಂದು ಬಿಟ್ರೆ ಉಳಿದಿರ್ತಕ್ಕಂಥದ್ದು ನಾವು ಮಾಡೋದಕ್ಕೆ ಯಾವ ಅಡ್ಡಿನೂ ಇಲ್ಲ. ಇದೆಲ್ಲ ಕೂಡ ನಿಮ್ ಕಣ್ಣೆದುರಲ್ಲೇ 2-3 ವರ್ಷದಲ್ಲಿ ಇದೆಲ್ಲ ಮುಗಿಯುತ್ತೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶಗಳು ಜಾಸ್ತಿ ಇರುವ ಕಾರಣ ಒಂದಷ್ಟು ಈ ಬಸ್ಗಳ ಸಮಸ್ಯೆಗಳು ಅದೆಲ್ಲ ಆಗ್ತಿದೆ. ಹಾಗೂ ಕುಕ್ಕೆ ಕ್ಷೇತ್ರದಲ್ಲೂ ಕೂಡ ಬಸ್ಸಿನ ಸಮಸ್ಯೆಗಳು. ಈಗ ಹರಿಯಾಣ
ಆಗ ಬಸ್ಸಸ್ ಸಮಸ್ಯೆ ಯಾಕೆ ಬಂತು ಅಂದ್ರೆ, ಹಿಂದೆ 2019ರಿಂದ 23ರವರೆಗೂ 4 ವರ್ಷ ಬಸ್ಸು BMTC ಒಂದ್ ಬಿಟ್ರೆ 4 ವರ್ಷ ಒಂದು ತಗೊಂಡಿರ್ಲಿಲ್ಲ ಕಾರಣಾಂತರಗಳಿಂದ, ಅದನ್ನ ನಾನು ಹೇಳಕ್ ಹೋಗಲ್ಲ. ಈಗ ನಾವು ಸಾಕಷ್ಟು ಈಗ ಬಂದಿದೆ ಬಸ್ಸು. ಈ ವರ್ಷ ಕೂಡ ಸುಮಾರು ಒಂದು 800 ಬಸ್ಸು KSRTC ಬರುತ್ತೆ. ಬಂದಂತ ಸಂದರ್ಭದಲ್ಲಿ ನಮ್ಮ ದಕ್ಷಿಣ ಕನ್ನಡಕ್ಕೆ ಹೆಚ್ಚು ಆದ್ಯತೆ ಕೊಡ್ತೀವಿ. ಮೊನ್ನೆ ಡ್ರೈವರ್ಸ್ ಎಲ್ಲ ಶಾರ್ಟೇಜ್ ಇತ್ತು. 340 ಜನ ಡ್ರೈವರ್ಸು ಇದಕ್ಕೆ ಪುತ್ತೂರಿಗೆ ಕೊಟ್ಟಿದ್ವಿ. ಪುತ್ತೂರಿಗೆ, ಮಂಗಳೂರಿಗೆ ಒಂದು 200 ಜನ ಕೊಟ್ಟಿದ್ವಿ. ಹತ್ತತ್ರ 500 ಜನ ಡ್ರೈವರ್ಸು ಈ ಎರಡು ಇದಕ್ಕೆ ಕೊಟ್ಟಿದ್ದೀವಿ. ಆಮೇಲೆ ಚಾಮರಾಜನಗರ ಮತ್ತೆ ರಾಮನಗರ 2000ದಲ್ಲಿ 1000 ಡ್ರೈವರ್ಸು ಈ ನಾಲ್ಕೇ ಡಿವಿಷನ್ ಕೊಟ್ಟಿದ್ದೀವಿ. ಈಗ ಬಸ್ಸಸ್ ಇದ್ರು ಕೂಡ ಡ್ರೈವರ್ಸ್ ಇಲ್ಲ ಅಂದ್ರೆ ಓಡ್ಸೋಕ್ ಆಗ್ತಿರಲಿಲ್ಲ. ಈಗ ಕೊಟ್ಟಿದ್ದೀವಿ. ಆಮೇಲೆ ಈ ಸಲ ಹೆಚ್ಚು ಇಲ್ಲಿ ಧಾರ್ಮಿಕ ಏನು ಸಂಸ್ಥೆಗಳು ಇರೋದ್ರಿಂದ, ದೇವಸ್ಥಾನಗಳು ಇರೋದ್ರಿಂದ ಜನನೂ ಸಹಜವಾಗಿ ಬರ್ತಾರೆ. ಸ್ವಲ್ಪ ಆದ್ಯತೆ ಕೊಡ್ತೀವಿ.
ಸರ್, ಇನ್ನು ಬಿ ಮತ್ತು ಸಿ ಗ್ರೇಡ್ ಅಂತ ಇತರ ದೇವಸ್ಥಾನಗಳೇನಾದ್ರು ಅಭಿವೃದ್ಧಿ ಏನಾದ್ರು?
ಈಗ ನಡೀತಾ ಇದೆಯಲ್ಲ, ಈಗ ರೇಣುಕಾ ಎಲ್ಲ.
ಮೊದಲು ಸುಬ್ರಹ್ಮಣ್ಯ ದೇವಸ್ಥಾನದಿಂದಲೇ ಬೇರೆ ದೇವಸ್ಥಾನದ ಅಭಿವೃದ್ಧಿಗೆ ಅನುದಾನ ಕೊಡುವಂತಹ ಒಂದು ವ್ಯವಸ್ಥೆಗಳು ಈ ಹಿಂದೆ 2 ವರ್ಷ ಹಿಂದಿನ ಜಲ ಕಮಿಟಿಯಲ್ಲಿ ಅದು ನಿಂತಿದೆ. ಹಾಗಾಗಿ ಅವರ ಬೇಡಿಕೆ ಇವತ್ತು ತಮ್ಮ ಮೂಲಕ ಕೂಡ ಬೇಡಿಕೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಬಿ ಗ್ರೇಡು, ಎ ಗ್ರೇಡು ಅಷ್ಟು ಅವ್ರಿಗೆ ಸ್ವಲ್ಪ ಆದಾಯ ಇರುತ್ತೆ, ನಡ್ಕೊಂಡು ಹೋಗ್ತಾರೆ. ಸಿ ಗ್ರೇಡ್ ಟೆಂಪಲ್ಸ್ಗೆ ಸ್ವಲ್ಪ ನಾವು ಆದ್ಯತೆ ಕೊಡ್ಬೇಕು. ಸಿ ಗ್ರೇಡ್ ಟೆಂಪಲ್ಸ್ ಯಾಕಂದ್ರೆ ಆದಾಯ ಕಡಿಮೆ ಪಾಪ ಅವರಿಗೆ.
ಕಡಮಕಲ್ಲು ಮಡಿಕೇರಿ ರಸ್ತೆ
ಕರೆಕ್ಟಾ?
ಸುಬ್ರಹ್ಮಣ್ಯ ಕಡಮಕಲ್ಲು ಮಡಿಕೇರಿ ಸಂಪರ್ಕ ರಸ್ತೆ ಇದೆ. ಅದನ್ನೆಲ್ಲ
ಅದೇ ಅಲ್ವಾ ಆಗ್ಲೇ ಮಾತಾಡಿ?
ಅದೇ, ಅದು ಬೇರೆ ಬೇರೆ PWD.
PWD.
ಇದು ಏನಂತ ಹೇಳಿದ್ರೆ ಮಡಿಕೇರಿ ಮತ್ತು ಸುಬ್ರಹ್ಮಣ್ಯಕ್ಕೆ ನಿಯರೆಸ್ಟ್ ಕೊಡಗು ಜಿಲ್ಲೆ ಬರ್ತದೆ.
ಬರೋದಿದೆ.
ಅದು ಏನೋ ಗ್ರೀನ್ ಏನೋ ಇದೆ.
ಮಂತರ್ಗೌಡರೊಟ್ಟಿಗೆ ಮಾತಾಡಿದ್ದೇನೆ.
ಮಾತಾಡಿದ್ದೀನಿ ನಾನು.
ಮಿನಿಸ್ಟರ್ ಚರ್ಚೆ ಮಾಡ್ತೀವಿ.
ರಥಬೀದಿಯ ಬಗ್ಗೆ
ಮಾತಾಡ್ತೀನಿ. ಅದೊಂದು ಡೀಟೇಲ್ಸ್ ಕೊಡಿ ನಮ್ಮ ಇವರಿಗೆ, PW ministry letter ಹಾಕ್ತೇನೆ ನಾನು.
ಮಡಿಕೇರಿ.
ಅದೇ ಅದೇ ಇವು ಅಶೋಕ್, ಅದು ಒಂದು ಲೆಟರ್, ಅರವಿಂದ್, ಆ ಲೆಟರ್ ಡ್ರಾಫ್ಟ್ ಮಾಡಿ ನಾನು ಕಳಿಸ್ಬೇಕು.
ಅದೇನು ಗ್ರೀನ್ ಟ್ರಿಬ್ಯುನಲ್ ಇದೆಯಂತೆ. ಅದು
ಸರಿ,
ಗ್ರೀನ್ ಟ್ರಿಬ್ಯುನಲ್.
ತಾಲೂಕು ಕೇಂದ್ರ ಕಡಬ, ಅಲ್ಲಿ ಸದ್ಯದ ಬಸ್ ನಿಲ್ದಾಣ ಇಲ್ಲದೆ ರಸ್ತೆಯಲ್ಲಿ ಬಸ್ ನಿಲ್ದಾಣ ಉಂಟು. ಇನ್ನು ಸಹ ತಾಲೂಕು ಕೇಂದ್ರ ಆದ್ರೂ ಕೂಡ ಬಸ್ ನಿಲ್ದಾಣ ಆಗಲಿಲ್ಲ ಕಡಬ.
ಕಡಬದಲ್ಲಿ ಬಸ್ ನಿಲ್ದಾಣ ಆಗಿಲ್ಲ. ಅದೇ ಅದೇ ಒಂದು ಆಗ್ಬೇಕು ಅಂತ ಬೆಳಿಗ್ಗೆ ಕೂಡ ನಮ್ಮ ಇವರು ನಾನು
ಈಗಲೇ ಸೈಟ್ ನೋಡಿ ಆಗಿದೆ.
ಸೈಟ್ ಕೊಟ್ಟಿದ್ದಾರೆ ನಮ್ಮ ಸೈಟ್?
ಸೈಟ್ ಆಗಿದೆ, ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ. ನಮಗೆ ರೆವಿನ್ಯೂಯಿಂದ ಸೈಟ್ ಅಲಾಟ್ ಆಗಿದೆ. ಡಿಪೋದವ್ರು ಏನಂತ ನಮ್ಮ ಬಸ್ ಟರ್ನ್ ಆಗ್ಲಿಕ್ಕೆ ಅಲ್ಲಿ ಜಾಗ ಸ್ವಲ್ಪ ಕಡಿಮೆ ಇದೆ ಮಾರ್ಗ, ಅದು ಅಗಲೀಕರಣ ಇದ್ದ ರೋಡ್.
ನಿಮ್ ಕಾನ್ಸ್ಟೆನ್ಸಿ ಅದು ಸ್ವಲ್ಪ ಮಾಡಿಸ್ಕೊಡಿ ರಸ್ತೆ.
ಅಲ್ಲ, ಮಾಡ್ಲಿಕ್ಕೆ ಅಲ್ಲಿ ಪ್ರೈವೇಟ್ ನವರ ಬಿಲ್ಡಿಂಗ್ ಎಲ್ಲ ಇದೆ.
ಸ್ವಲ್ಪ ಓನ್ಲಿ ಲ್ಯಾಂಡ್ ಅಕ್ವಿಷನ್ ಹಾಕ್ಬಿಡಿ.
ಅದು ನಮ್ಗೆ ಈ ಕಡೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಕಷ್ಟ ಅಂತೇಳಿ ಆ ಲ್ಯಾಂಡ್ ಬೇಡ ಅಂತ ಅವ್ರು ಹೇಳ್ತಿದ್ರು. ಬೇರೆ ಕೊಡ್ಲಿಕ್ಕೆ ಅಲ್ಲಿ ಇಲ್ಲ, ಅಲ್ಲಿ ಬೇರೆ
ಬೇಡ, ಬೇರೆ ಕೊಡೋದಕ್ಕೆ ಜಾಗ ಇಲ್ಲ ಅಂದ್ರೆ ಹೋಗ್ಲಿ ರಸ್ತೆಗೆ ಸ್ವಲ್ಪ ಲ್ಯಾಂಡ್ ಅಕ್ವಿಷನ್ ಮಾಡಿಸ್ಬಿಡಿ.
ಅದು ನೋಡಿ.
ಜಿಲ್ಲಾಧಿಕಾರಿಗಳಿಗೆ ಪ್ರಪೋಸಲ್ ಕೊಟ್ಟು ಸ್ವಲ್ಪ ಅಗಲ ಮಾಡಿಸಿ ರಸ್ತೆ.
ರಥಬೀದಿಯ ಬಗ್ಗೆ ಉಲ್ಲೇಖ ಮಾಡಿದ್ದೀವಿ, ಏನಾದ್ರು ವಿಶೇಷವಾಗಿ ಆಗ್ತದಾ ಪಾರಂಪರಿಕ ಹೇಗೆ ಅಂತ?
ನೋಡ್ತೀರಾ? ಒಂದ್ ಸ್ವಲ್ಪ ರಥಬೀದಿ ತೋರಿಸಿ.
ಪಾರಂಪರಿಕ
ಅಲ್ಲ, ಫೋಟೋ ಒಂದು ತೋರ್ಸೋಣ ಅವ್ರಿಗೆ.
ಅದರಲ್ಲಿ ಇದೆ ಸರ್.
ಇಲ್ಲ, ಇದರಲ್ಲಿ ರಥಬೀದಿ ತೋರಿ.
ಇಲ್ಲಿ ಏನೇನು ಇರುತ್ತೆ ಹೇಳ್ಬಿಡಿ ಇಂಜಿನಿಯರ್.
ಅಲ್ಲಿ ರಥಬೀದಿ, 20 ಮೀಟರ್ ರಥಬೀದಿ ಮತ್ತೆ ಗ್ಯಾಲರಿ.
ಗ್ಯಾಲರಿ ಇರುತ್ತೆ ಎರಡೂ ಕಡೆ.
ಗ್ಯಾಲರಿ ಬರ್ತದೆ. ಆಮೇಲೆ ಅಲ್ಲಿ ನಮ್ಮ ಚಿನ್ನದ ಕೌಂಟರ್ಗಳು, ಮತ್ತೆ ಆಡಿಯೋ ವಿಡಿಯೋ ರೂಮ್ ಸೆಪರೇಟ್, ಮತ್ತೆ ಬಂದಂತ ಭಕ್ತರಿಗೆ ಒಂದು ಹೆಲ್ತ್ ಸೆಂಟರ್, ಅಂದ್ರೆ ಏನಾದ್ರು ಇಮಿಡಿಯೇಟ್ ಚೆಕ್ ಮಾಡ್ಲಿಕ್ಕೆ ಬರ್ತದೆ ಅಂತ ಹೆಲ್ತ್ ಸೆಂಟರ್ಗಳು, ಮತ್ತೆ ರೆಸ್ಟ್ ರೂಮ್ಗಳು, ಫೀಡಿಂಗ್ ರೂಮ್, ಮಹಿಳೆಯರಿಗೆ ಮತ್ತೆ ಇವರಿಗೆ ಬೇಬಿ ಫೀಡಿಂಗ್ ರೂಮ್ಸ್ ಎಲ್ಲವನ್ನು ಕೂಡ ಅದರಲ್ಲಿ ಅಕಾಮಡೇಟ್ ಮಾಡಿ ಈಗ ಸಮಿತಿಯಿಂದ ಹೊಸದಾಗಿ ಒಂದು ಗ್ಯಾಲರಿ ಅಂದ್ರೆ ಮಾಡಿ.
ಅದರಲ್ಲಿ ಪಾರಂಪರಿಕ ರಥಬೀದಿಯಲ್ಲಿ ಒಂದು ದೊಡ್ಡ ಆಡಿಟೋರಿಯಂ ಕೂಡ ಬೇಕು ಅಂತ ಹೇಳುವಂತ ಬೇಡಿಕೆ ಬಂದಿದೆ. ದಿನಂಪ್ರತಿ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರವಚನಗಳು, ಭಜನೆಗಳು ಇತ್ಯಾದಿ, ಮತ್ತೆ ವಾರ್ಷಿಕ ಉತ್ಸವ, ಗಣೇಶ ಚತುರ್ಥಿ ಇರ್ಬೋದು, ಸತ್ಸಂಗ ಇರ್ಬೋದು, ಇದಕ್ಕೆ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಒಂದು ಆಡಿಟೋರಿಯಂ ರಥಬೀದಿಗೆ ಪ್ಯಾರಲಲ್ ಆಗಿ ದೇವಸ್ಥಾನ ಮುಂಭಾಗದ ರಥಬೀದಿಯಲ್ಲಿ ನಡೀಬೇಕು ಅಂತ ಹೇಳುವಂತ ಚಿಂತನೆ ಇವತ್ತು ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ.
ಯಾರು ಪೆನ್ ಕೊಟ್ಟಲ್ಲ?
ಆ ಬಗ್ಗೆ ಒಂದಷ್ಟು ಬದಲಾವಣೆಗಳು.
ಪುತ್ತೂರು
ಬದಲಾವಣೆ
ಸಹಸ್ರಲಿಂಗೇಶ್ವರ, ಕುಡಿಕನ ಮಲ್ಲಿಕಾರ್ಜುನ ದೇವಸ್ಥಾನ, ಇದನ್ನು ಅಭಿವೃದ್ಧಿಪಡಿಸಲು ಒಂದು ಪ್ರಸ್ತಾವನೆ ಹಾಕಿದ್ದಾರೆ.
ಪ್ರಸ್ತಾವನೆ 54 ಹೋಗಿದೆ, ಆಗಿರೋದು ಎರಡು ಆಗಿದೆ ಅಷ್ಟೇ.
ಅದು ಬಿಟ್ಟು ಬೇರೆ
ಒಂದು ಇನ್ನು ಎರಡಕ್ಕೆ ಮಾತ್ರ 15 15 ಲಕ್ಷ ಕೊಟ್ಟಿದ್ದಾರೆ. ಒಂದಕ್ಕೆ ಇದ್ರಲ್ಲಿ ಕೊಟ್ಟಿದ್ದಾರೆ, ಯಾವುದು, ರೇಣುಕಾ ಯಲ್ಲಮ್ಮ 100 ಕೋಟಿ ಕೊಟ್ಟಿದ್ದಾರೆ. ಮೈಸೂರಿಗೆ ಒಂದು 36 ಕೋಟಿ ಕೊಟ್ಟಿದ್ದಾರೆ. ನಾಲ್ಕೇ ತಕ್ಷಣಕ್ಕಾಗಿರೋದು.
ಬೇರೆ
ಅವರು ಥ್ರೂಔಟ್ ಇಂಡಿಯಾ ಕೊಡ್ತಾರಲ್ಲ.
54 ಪ್ರಸ್ತಾವನೆ ಹೋಗಿದೆ ಕರ್ನಾಟಕ.
ನಾವೇ 54 ಪ್ರಸ್ತಾವನೆ ಕಳ್ಸಿದೀವಿ. ಅವ್ರ ಹತ್ರ ಈಗ ಎಷ್ಟು ಬಡ್ಜೆಟ್ ಇದೆ ಅಷ್ಟು ಕೊಟ್ಟಿದ್ದಾರೆ.
ಸರ್, ಇಲ್ಲಿರುವ ಮಠಕ್ಕೆ ಮತ್ತು ದೇಗುಲಕ್ಕೆ ಸಂಬಂಧಪಟ್ಟ ಒಂದಷ್ಟು ವ್ಯಾಜ್ಯಗಳಿವೆ. ಕೆಲವು ವ್ಯಾಜ್ಯಗಳನ್ನ ನೀವು ಸೌಹಾರ್ದಯುತವಾಗಿ ಮಾತುಕತೆ ಮಾಡಿ.
ನಾವು ಒಂದು ವಿಶೇಷವಾಗಿ ನಮ್ಮ ಅಡ್ವೊಕೇಟ್ ಇಟ್ಟು ಆ ವ್ಯಾಜ್ಯಗಳನ್ನೆಲ್ಲ ಬೇಗ ಕ್ಲಿಯರ್ ಮಾಡಕ್ ಪ್ರಯತ್ನ ಮಾಡ್ತೀವಿ.
ಸರ್, ಇನ್ನೊಂದು ಬೇಡಿಕೆ ಏನಂತ ಹೇಳಿದ್ರೆ, ಮಂಗಳೂರು ಏರ್ಪೋರ್ಟ್ ಇಂದ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಒಂದು ವಿಶೇಷ ಬಸ್ಸಿನ ವ್ಯವಸ್ಥೆ ಮಾಡಬೇಕನ್ನುವಂಥದ್ದು.
ಹಾಕ್ಸ್ತೀನಿ ಬಿಡಿ, ಹಾಕ್ಸೋಣ ಒಂದು.
ಮತ್ತು
ಈಗ ಇರುವಂತ ಬಸ್ ತುಂಬಾ ಹಳೆಯ ಬಸ್.
ಹೊಸದೇ ಹಾಕ್ಸ್ಕೊಡ್ತೀವಿ ಬಿಡಿ.
ಏರ್ಪೋರ್ಟ್ ಇಂದ ಇಲ್ಲಿಗೆ ಕ್ಷೇತ್ರಕ್ಕೆ ಒಂದು
ಇನ್ನೊಂದು ಒಂದೊಂದು ತಿಂಗಳು 2 ತಿಂಗಳಲ್ಲಿ ಬರುತ್ತೆ. 100 ಬಸ್ ಬರುತ್ತೆ, AC non AC ಎಲ್ಲ ಬರುತ್ತೆ. ಲಕ್ಸುರಿ ಬಸ್ಸಸ್ ಒಂದಲ್ಲ ಎರಡು ಹಾಕ್ಕೊಳ್ಳೋಣ ಬಿಡಿ.
ಸರ್, ಈಗ ಗೊತ್ತಿದ್ದು ಪುತ್ತೂರಲ್ಲಿ ಜಾಗ ಉಂಟು ಅಂತ ಗೊತ್ತಿದೆ ಅಂತ ಪುತ್ತೂರಲ್ಲಿ ಉಂಟು. ಅದರ ಬಗ್ಗೆ ಏನಾದರೂ ನಮ್ಮ
ಪುತ್ತೂರಲ್ಲಿ
ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಹೆಸರಲ್ಲಿ ದಾನ ಕೊಟ್ಟವರು 1 ಎಕರೆ 52 ಸೆನ್ಸ್ ಇದೆ.
ಎಲ್ಲಿ, ಪುತ್ತೂರಲ್ಲಿ ಇದೆಯಾ?
ಪುತ್ತೂರಲ್ಲಿ ಇದೆ ಸರ್.
ಹಾ.
ಅದನ್ನು ಈಗ ಅದರಲ್ಲಿ ಕೆಲವು ಜನಕ್ಕೆ 2.5 2.5 ಸೆನ್ಸ್ ದರ್ಖಾಸ್ ಆಗಿದೆ.
ಹಾ,
94 ಸೇಲ್ ಮಾಡಿಕೊಟ್ಟು, ಬಟ್ ಈಗ ಅದನ್ನೊಂದು ಮೊನ್ನೆ ಮಾತುಕತೆ ಮಾಡಿ ಅವರಿಗೆ ಸ್ವಲ್ಪ ಏನೋ ದೇವಳದಿಂದ ನಾವು ಆಡಳಿತ ಮಂಡಳಿ ನಿರ್ಣಯ ಮಾಡಿಕೊಂಡು ಏನೋ ಕೊಟ್ಟು ಅದು ನಮ್ಮ ಇದಕ್ಕೆ ಸ್ವಾಧೀನಕ್ಕೆ ತಗೊಳ್ಳುವಂತ.
ಆಯ್ತು, ಕಾಂಪೌಂಡ್ ಹಾಕ್ಸಿ, ಸ್ವಾಧೀನಕ್ಕೆ ತಗೊಂಡು ಕಾಂಪೌಂಡ್ ಹಾಕ್ಬಿಡಿ.
ಅಷ್ಟೇ.
ಸರ್, ಮತ್ತೊಂದು ಸರ್, ಈಗ ಭಕ್ತಾದಿಗಳಲ್ಲಿ ಒಂದು ಇದು, ಈ ಸುಬ್ರಹ್ಮಣ್ಯದಲ್ಲಿ ಗಂಧ ಪ್ರಸಾದ ಎಲ್ಲರಿಗೆ ಸಿಗುವುದಿಲ್ಲ.
ಅಶೋಕ್ ರೈ ಅವರು.
ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ
ನೋಡಪ್ಪ
ಕ್ಷೇತ್ರಕ್ಕೆ ಬರುವ
ಕರೆಕ್ಟ್ ಆಗಿ
ಅಧ್ಯಕ್ಷರೇ, EO ಅಧ್ಯಕ್ಷರು ಗಮನ ಹರಿಸಿ ನೀವು
ಇಲ್ಲೇ ಇಲ್ಲೇ ಇಲ್ಲೇ
ಸರಿ, ಈಗ ಅಂದ್ರೆ ಸರ್ ಎಷ್ಟೋ ಸಲ ಬರ್ತಾರೆ, ಊರವರಿಗೆ ಕೊಡ್ತಾರೆ, ಬಾಕಿದವರು ನೋಡ್ತಾರೆ, ನಮಗೆ ಗಂಧ ಸಿಗ್ಲಿಲ್ಲ ಸರ್.
ಡಿಸ್ಕಸ್ ಮಾಡಿ.
ಅಂದ್ರೆ
ನೋಡಿ.
ಬಗ್ಗೆ ಕ್ರಮ ಕೈಗೊಳ್ತೇವೆ.
ಶಿವಕ್ಷೇತ್ರದಲ್ಲಿ ಗಂಧ ಕೊಡಬಾರ್ದು.
ಭಸ್ಮ ಕೊಡ್ಬೇಕು.
ಎಲ್ಲಾರು ಕೊಡಲ್ವಾ?
ಶಿವಕ್ಷೇತ್ರ.
ಹಾ.
ಇಲ್ಲಿ ನಿಜವಾಗಿ ಕೊಡ್ಬೇಕಾದ್ರೆ ವಿಭೂತಿ ಪ್ರಸಾದ ಕೊಡ್ಬೇಕು, ಇಲ್ಲಿ ಕೊಡುದಿಲ್ಲ.
ಹೌದಾ?
ಪರಂಪರೆ.
ಇಲ್ಲಿ ವೈಷ್ಣವ ಇನ್ಫ್ಲೂಯೆನ್ಸ್ ಇದ್ದಾಗ.
ಓಕೆ, ಆಯ್ತು. ಇನ್ನೇನ ಇದೆಯಾ?
ಆಯ್ತು ಸರ್, ಸಾಕು ಸರ್.
ಸರ್, ಇದು ನಮ್ಮ ಮಕ್ಕಳೆಲ್ಲ ಶಾಲೆಯಿಂದ ಬರುವುದು ಅಥವಾ ಹೋಗುವಾಗ ಈ ಧರ್ಮಸ್ಥಳದಿಂದ ಬರುವ ಬಸ್ಸು ಕೆಲವು ಕಡೆಯೆಲ್ಲ ನಿಲ್ಲುವುದಿಲ್ಲ ಸರ್. ಅದು ಕೆಲವು ಲಾಸ್ಟ್ ಬಸ್ ಸಹ ನಿಲ್ಲುವುದಿಲ್ಲ. ಅದರಿಂದ ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಅದರ ಬಗ್ಗೆ ಸ್ವಲ್ಪ
ಇಲ್ಲೇ ಇದ್ದಾರೆ DC, ಹೇಳ್ತೀನಿ.
ಅದೊಂದು ಹೇಳಿ.
ಯಾವ್ದನ ಬಸ್ಸು ಸ್ಟಾಪ್ ಕೊಡದೆ ಹೋಗಿದ್ದಾರೆ ಅಂತೇಳಿ ನಾನು ಒಂದು ಮೆಸೇಜ್ ಹಾಕಿ ಸಾಕು.
ಸರಿ ಸರ್. ತುಂಬಾ ಮಕ್ಕಳಿಗೆ ಅಂತ ಪ್ರಾಬ್ಲಮ್ ಆಗ್ತದೆ.
ಒಂದು ಮೆಸೇಜ್ ಹಾಕಿ ಸಾಕು. ಬಸ್ ನಂಬರ್ ಹಾಕ್ಬಿಟ್ಟು ಟೈಮ್ ಹಾಕ್ಬಿಟ್ಟು ನನ್ಗೆ ಹಾಕಿ.
ದೇವಳದ ವತಿಯಿಂದ ನಡೆಯುವ ಸಂಸ್ಥೆ.
ದೇವಳದ ವತಿಯಿಂದ ಎರಡು ವಿದ್ಯಾಸಂಸ್ಥೆಗಳು ನಡೀತಾ ಇದೆ, ಉತ್ತಮವಾಗಿ ಶಿಕ್ಷಣವನ್ನು ಕೊಡ್ತಾರೆ. ಆದ್ರೆ ಆ ಶಿಕ್ಷಣಕ್ಕೆ ಪೂರಕ ವ್ಯವಸ್ಥೆಗಳು ಸ್ವಲ್ಪ ಕಡಿಮೆ ಆಗಿದೆ ಅನ್ನುವಂಥದ್ದು ಇಲ್ಲಿಯ ಸುತ್ತಮುತ್ತಲು 2000, 3000 ವಿದ್ಯಾರ್ಥಿಗಳು
ಈ ವರ್ಷ PU ಕಾಲೇಜಲ್ಲಿ ಒಂದು ಎರಡು ಸೆಕ್ಷನ್ ಓಪನ್ ಮಾಡಬೇಕು.
ಹಾ, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ.
ನೆಕ್ಸ್ಟ್ ಇಯರ್ ಆಗುವ ಅದು.
ಈ ವರ್ಷ ಲೇಟ್ ಆಯ್ತು.
ಬೇಕು.
ಅಧ್ಯಕ್ಷರು, ಮೆಂಬರ್ಸ್ ಎಲ್ಲ ಬಂದು ಈ ವರ್ಷನೇ ಮಾಡ್ತೀವಿ ಅಂದ್ರು. ಸ್ವಲ್ಪ ತಡ ಆಗೋಯ್ತು. ನೆಕ್ಸ್ಟ್ ಇಯರ್ 100% ಆಗುತ್ತೆ.
ಸರ್, ಅದರೊಂದಿಗೆ ಒಂದು ಡಿಗ್ರಿ ಕಾಲೇಜಲ್ಲಿ ಒಂದು BSc course ಆಗ್ಬೇಕು, ಯಾಕಂದ್ರೆ
ಕೊಡ್ಬಿಡಿ ಮತ್ತೆ.
ಅದು ಈಗಲೇ ಕೊಡಿ ಅದು.
ಈಗ ಡಿಗ್ರಿ ಕಾಲೇಜು ಕೊಟ್ಟಿದ್ದೀರಾ?
ಈಗಲೇ ಕಳಿಸಿ.
ಸೈನ್ಸ್ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದಾರೆ.
ಹೌದು, ಡಿಮ್ಯಾಂಡ್ ಇದೆ.
ಎರಡು ಅಲ್ಲಿ BSc ಇಲ್ಲದೆ ಅವರು ಬಹಳ ಸಮಸ್ಯೆ.
ಈಗ ನೀವು ಈಗ ಪ್ರಪೋಸಲ್ ಕೊಡಿ, BS degree college ಮಾಡ್ಕೊಡ್ತೀವಿ.
ಶಕ್ತಿ ಯೋಜನೆಯಿಂದ ಸರ್ಕಾರದ ಸಾರಿಗೆ ಇಲಾಖೆಯ ಸ್ಥಿತಿಗತಿ ಹೇಗೆ?
ಶಕ್ತಿ ಇಲಾಖೆಯಿಂದ ಇನ್ನೊಂದು ಟ್ರಾನ್ಸ್ಪೋರ್ಟ್ ಯಾವಾಗಲೂ ಕೂಡ ಲಾಭ ದೃಷ್ಟಿಯಿಂದ ಕರ್ನಾಟಕ ಆಗಲಿ ಅಥವಾ ನಮ್ಮ ದೇಶದ ಯಾವುದೇ ರಾಜ್ಯದಲ್ಲಾಗಲಿ ಪ್ರಪಂಚದ ಯಾವುದೇ ಭಾಗದಲ್ಲಾಗಲಿ ಮಾಡೋದಿಲ್ಲ. ಆದ್ರೆ ಶಕ್ತಿ ಬಂದ್ಮೇಲೆ ನಮ್ಮ KSRTCಗೆ ಇದಕ್ಕೆಲ್ಲ ಶಕ್ತಿ ಬಂದಿದೆ.
ಸ್ವಲ್ಪ ದೂರ ನಿಲ್ಲಿ. ಫೋಟೋ ಎದುರು ಬನ್ನಿ.
ಸರ್, ಇಲ್ಲಿ ನೋಡಿ.